ನಮಸ್ಕಾರ, chess base India ಕನ್ನಡಕ್ಕೆ ಸ್ವಾಗತ. ನನ್ನ ಹೆಸರು ಶಶಾಂಕ್ ಕುಲಕರ್ಣಿ ಅಂತ. ಇವತ್ತು ಒಂದು ಆಟದ ವಿಶ್ಲೇಷಣೆ ಮಾಡೋಣ. ಸೊ ಇದು ಟಾಟಾ ಸ್ಟೀಲ್ chess 2018ನೇ ಇಸ್ವಿಯಲ್ಲಿ ಆಗಿರುವಂತಹ ಒಂದು ಆಟ. ತುಂಬಾ ಒಳ್ಳೆ ಆಟ ಇದು. ಸೊ ನಮ್ಮ ಭಾರತೀಯರು ಆದಂತಹ 5 ಬಾರಿ ವಿಶ್ವ ಚಾಂಪಿಯನ್ ಆದಂತಹ ವಿಶ್ವನಾಥನ್ ಆನಂದ್ ಅವರು ಮತ್ತೆ ನಮ್ಮ ಎಮರ್ಜಿಂಗ್ ಪ್ಲೇಯರ್ ಅಂತಾನೆ ಹೇಳ್ಬೋದು ಆರ್ ಪ್ರಜ್ಞಾನಂದ್ ಅವರು. ಮೊದಲಿಗೆ ವಿಶಿ ಅವರು E4 ಆಡ್ತಾರೆ, E5 reply ಮಾಡ್ತಾರೆ, knight F3, knight C6, so bishop B5, Ruy Lopez variation ಅಂತಾರೆ ಇದನ್ನ. A6, bishop A4, so Morphy's defence, knight F6, so castling ಮಾಡ್ತಾರೆ. ಇದೆಲ್ಲ ನೀವು ಒಂಥರ ಸಾಮಾನ್ಯವಾದಂತಹ ಒಂದು ಓಪನಿಂಗ್ ಅಂತ ಹೇಳ್ಬೋದು. ಸೊ ಬಿಷಪ್ B7 ಆಡಿದ್ಮೇಲೆ ವಿಶಿ ಅವರು ಸ್ವಲ್ಪ ಯೋಚನೆ ಮಾಡ್ತಾರೆ ಯಾವ ವೇರಿಯೇಷನ್ ಹೋಗೋಣ ಅಂತ. D3 ಆಡ್ತಾರೆ, bishop E7, so A4. ಇಲ್ಲಿ ಕ್ವೀನ್ ಸೈಡ್ ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ವಿಶಿ ಆನಂದ್ ಅವರು. ಸೊ ಪ್ರಗ್ ಅವರು ಕ್ಯಾಸಲ್ ಮಾಡ್ತಾರೆ. ಸೊ ರುಕ್ E1 ಮಾಡ್ತಾರೆ ವಿಶಿ ಅವರು. ರುಕ್ E1 ಆಡೋ ಉದ್ದೇಶ ಏನಂದ್ರೆ B1 ಮೇಲಿರೋ ನೈಟ್ನ D2 ಇಂದ F1 retreat ಮಾಡೋದು. ಇದು ಒಂದು ಸಾಮಾನ್ಯವಾದಂತಹ ಒಂದು ಪ್ಲಾನ್ ವೈಟ್ ಮಾಡೋದು, ತುಂಬಾ ಗೇಮ್ಸ್ಗಳಲ್ಲಿ ನೋಡ್ಬೋದು. ಸೊ D6 ಆಡ್ತಾರೆ, ನೈಟ್ BD2 ಆಡ್ತಾರೆ. ಸೊ ಇದನ್ನ F1 ಮೇಲೆ ತಗೊಂಡ್ಬರ್ತಾರೆ. F1 ಇಂದ ನಾವು E3 ಅಥವಾ G3 ತಗೊಂಡಾಗ ಪ್ಲಾನ್ ಇರುತ್ತೆ ವೈಟ್ಗೆ. ಸೊ ಇಲ್ಲಿ ಪ್ರಗ್ ಅವರು ಸ್ವಲ್ಪ ಯೋಚನೆ ಮಾಡ್ತಾ ಇದ್ದಾರೆ ಏನು ಆಡಬೇಕು ಅಂತ. ಸೊ ನೈಟ್ A5 ಆಡ್ತಾರೆ. ಸೊ ಬಿಷಪ್ ಮೇಲೆ attack ಮಾಡ್ತಾರೆ, ಬಿಷಪ್ನ ರಿಟ್ರೀಟ್ ಮಾಡ್ಕೋತಾರೆ ವಿಶಿ ಅವರು A2 ಮೇಲೆ. ಸೊ C5 ಅಂದ್ರೆ ಮತ್ತೆ ಇವರು ಕ್ವೀನ್ ಸೈಡ್ ಪುಷ್ ಮಾಡ್ತಾ ಇದ್ದಾರೆ ಪ್ರಗ್ ಅವರು. ಇವರು ಪ್ಲಾನ್ ಮಾಡಿರೋ ಪ್ರಕಾರ ನೈಟ್ F1 ತಗೊಂಡ್ಬಂದ್ರು. ಸೊ ಮತ್ತೆ B4 ಆಡ್ತಾರೆ ಇವರು. ಸೊ ಕ್ವೀನ್ ಸೈಡ್ ಸ್ಪೇಸ್ ಗಳಿಸ್ತಾ ಇದ್ದಾರೆ ಬ್ಲ್ಯಾಕು. ಇಲ್ಲಿ ವಿಶಿ ಅವರು ಏನ್ ಮಾಡ್ತಾರೆ ನೋಡ್ಬೇಕು. E3 ಮೇಲೆ ಆಡೋದ G3 ಮೇಲೆ ಆಡೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಬಿಷಪ್ D2 ಕೂಡ ಆಡ್ಬೋದು ಇಲ್ಲಿ, ಯಾಕಂದ್ರೆ ಕ್ವೀನ್ ಸೈಡ್ ಸ್ವಲ್ಪ attack ಬರೋ ಚಾನ್ಸ್ ಇದೆ ಬ್ಲ್ಯಾಕ್ ಇಂದ. ಸೊ ಬಿಷಪ್ D2 ಆಡಿದ್ರು. ಪ್ರಗ್ ಅವರಿಗೆ ನೆಕ್ಸ್ಟ್ ಪ್ಲಾನ್ ಏನ್ ಮಾಡ್ಬೇಕು ಅಂತ ಒಂದು, ಸೊ ಬಿಷಪ್ C8ಗೆ ತಗೊಂಡೋದ್ರು, ರಿಟ್ರೀಟ್ ಮಾಡಿದ್ರು. ಸೊ ಇವ್ರು E3 ಅಲ್ಲಿ ತಗೊಂಡೋದ್ರು. ಸೊ D5 ಒಂದು ಒಳ್ಳೆ ಸ್ಕ್ವೇರ್ ಅಂತ ಹೇಳ್ಬೋದು. ಸೊ ಎಕ್ಸ್ಚೇಂಜ್ ಮಾಡಕ್ಕೆ ನೋಡ್ತಾ ಇದ್ದಾರೆ E6 ಮೇಲೆ. ವಿಶಿ ಅವರು ಸಂತೋಷದಿಂದ ಎಕ್ಸ್ಚೇಂಜ್ ಮಾಡ್ತಾರೆ. ಸೊ ಇಲ್ಲಿಂದ C3 ಆಡ್ತಾರೆ. ಸೊ ಇದರ ಒಂದು ಪ್ಲಾನ್ ಏನಂದ್ರೆ ಈ B5 clear ಮಾಡೋದು. ಒಂದ್ ವೇಳೆ ಪಾನ್ ಎಕ್ಸ್ಚೇಂಜ್ ಮಾಡಿದ್ರೆ ಪ್ರಗ್ ಅವ್ರು ಪಾನ್ ಎಕ್ಸ್ಚೇಂಜ್ ಹೋಗ್ತಾರೋ ಇಲ್ಲ ಗೊತ್ತಿಲ್ಲ, ನೋಡ್ಬೇಕು. ಪಾನ್ ಎಕ್ಸ್ಚೇಂಜ್ ಹೋದ್ರೆ B file clear ಆಗುತ್ತೆ. ಸೊ ಬಿ ಫೈಲ್ ಇಂದ ಸೊ ಎಕ್ಸ್ಚೇಂಜ್ ಮಾಡಿದ್ರು ಪ್ರಗ್ ಅವರು. ಸೊ ಇಲ್ಲಿ ಬಿ ಫೈಲ್ ಯಾರು ಕಂಟ್ರೋಲ್ ಬರುತ್ತೆ ಅವ್ರು ಅಂತ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಸೊ ನೋಡಿ, ಬಿ ಫೈಲ್ ಓಪನ್ ಇದೆ ಕಂಪ್ಲೀಟ್ ಆಗಿ.
ಸೊ B5 control ತೊಗೊಂಡ್ಬಿಟ್ರು ಪ್ರಗ್ ಅವರು, ರುಕ್ B8 ಆಡಿ. ಸೊ ವಿಶಿ ಅವರು ರುಕ್ B1 ಆಡ್ತಾರ ನೋಡಬೇಕು. ರುಕ್ B1 ಆಡಿದ್ರೆ ಫೈಲ್ ಚಾಲೆಂಜಿಂಗ್ ಅಂತಾರೆ, ಆ ಫೈಲ್ನ ಕಂಟ್ರೋಲ್ ನಾನು ತೊಗೊಳ್ತೀನಿ ಅಂತ ಚಾಲೆಂಜ್ ಮಾಡೋದು. ಸೊ ಕ್ವೀನ್ C2 ಆಡಿದ್ರು, ಅಂದ್ರೆ ಇವ್ರಿಗೆ ಎರಡು ರುಕ್ನ ಜಾಯಿನ್ ಮಾಡೋ ಒಂದು ಉದ್ದೇಶದಿಂದ ಈ ಥರ ಆಡಿ ನೆಕ್ಸ್ಟ್ ರುಕ್ B1 ಆಡ್ಬೋದು ಅಂತ ಆ ಥರ ಪ್ಲಾನ್ ಮಾಡಿದ್ದಾರೆ ವಿಶಿ ಅವರು. ಸೊ ಕ್ವೀನ್ D7 ಆಡಿದ್ರು, ರುಕ್ B1 ಆಡಿದ್ರು. ಸೊ ಇವಾಗ ಪ್ರಗ್ ಅವರ ನೈಟ್ B3 idea ಮಾಡೋಕ್ಕಾಗಲ್ಲ. ಸೊ ಅವ್ರು ಮುಂಚೆನೆ ನೈಟ್ B3 ಮಾಡಿದ್ರೆ ಅವ್ರಿಗೆ ಆಕ್ಚುಲಿ ಅವರು ರುಕ್ ಜಾಯಿನ್ ಮಾಡೋಕ್ಕೆ ಕ್ವೀನ್ D7 ಆಡಿದ್ರು. ಬಟ್ ಅಷ್ಟರಲ್ಲಿ ವಿಶಿ ಅವ್ರು ನೋಡ್ಬಿಟ್ಟು ರುಕ್ B1 ಆಡಿದ್ರು ಇಲ್ಲಿ. ಸೊ ಇಲ್ಲಿ ಇವ್ರ ಪ್ಲಾನ್ ಏನಿದೆ ಅಂತ ನೋಡ್ಬೋದು. ಇವಾಗ ವೈಟ್ ಕ್ವೀನ್ A2 ಆಡ್ಬೋದು. ಕ್ವೀನ್ A2 ಆಡಿ E6 PAN ಮೇಲೆ attack ಮಾಡ್ಬೋದು. ಸೊ ತುಂಬಾ ಪ್ಲಾನ್ಗಳಿದೆ, ಬಟ್ ಬ್ಲ್ಯಾಕಿಗೆ ಅಷ್ಟೊಂದು ಪ್ಲಾನ್ಗಳು ಕಾಣ್ತಾ ಇಲ್ಲ. ಸೊ ಯಾವ ಥರ ಇವರು ಸೊ H6 ಆಡ್ತಾರೆ. ಒಂಥರ ಈ F7 square ಒಂಥರ ವೀಕ್ ಇರೋ ಆಗಿದೆ. ಸೊ ಅದಕ್ಕೆ ಇದನ್ನ H7 ಸ್ಕ್ವೇರ್ನ ಒಂದ್ಸಲ ಓಪನ್ ಮಾಡಿಬಿಟ್ಟು ಕಿಂಗಿಗೆ ಅಲ್ಲಿಂದ ಸೇಫ್ ಆಗಿಡಕ್ಕೆ ನೋಡ್ತಾ ಇದ್ದಾರೆ H6 ಇಂದ. ಸೊ ವಿಶಿ ಅವರು ಯೋಚನೆ ಮಾಡ್ತಾ ಇದ್ದಾರೆ ಏನ್ ಆಡ್ಬೇಕು ಅಂತ. ಸೊ ಕ್ವೀನ್ E2, ನಾನು ಹೇಳಿರೋ ಹಾಗೆ ಕ್ವೀನ್ E2 ಆಡಿದ್ರು. ಸೊ ಇದರಿಂದ A4 PAN defend ಆಗ್ತಾ ಇದೆ. ಸೊ E6 PAN ಕೂಡ ಒಂಥರ attack ಇದೆ ಅದರ ಮೇಲೆ. ಸೊ ನೈಟ್ C4 plan ಮಾಡ್ತಾರೆ ನೋಡಬೇಕು ಆ ವಿಷಯಗಳು. ನೈಟ್ C4 ಮಾಡಿ ಎಕ್ಸ್ಚೇಂಜ್ ಮಾಡಿದ್ರೆ ಈ A5 ಮೇಲಿರೋ ನೈಟ್ ವೀಕ್ ನೈಟ್ ಅಂತ ಹೇಳ್ಬೋದು, ಅದು ಅಷ್ಟೊಂದು ಯೂಸ್ ಇಲ್ಲ ಇವಾಗ ಸದ್ಯಕ್ಕೆ. ಸೊ ಕಿಂಗ್ನ ಒಂಥರ ಸೇಫ್ ತಗೊಂಡೋದ್ರು. ವಿಷಯ ಅವರು ಬ್ಯಾಕ್ ರ್ಯಾಂಕ್ ಕ್ಲಿಯರ್ ಮಾಡೋಕ್ಕೆ H3 ಆಡಿದ್ರು. ಸೊ ಒಂಥರ ವೇಟಿಂಗ್ ಮೂವ್ ಅಂತ ಹೇಳ್ಬೋದು H3. So black ಏನ್ ಮಾಡುತ್ತೆ ಅಂತ ನೋಡ್ತಾ ಇದ್ದಾರೆ ವಿಷಯಗಳು. ಸೊ ಇವಾಗ ಪ್ರಗ್ ಏನ್ ಆಡ್ತಾರೆ, ಅದು ಒಂಥರ ಎಲ್ರಿಗೂ ಕ್ಯೂರಿಯಸ್ ಆಗಿರುವಂತ ಒಂದು ವಿಚಾರ ಇದು. ಬ್ಲ್ಯಾಕ್ಗೆ ಅಷ್ಟೊಂದು ಪ್ಲಾನ್ಸ್ಗಳಿಲ್ಲ ಇಲ್ಲಿ. ಸೊ ವೈಟ್ ಏನಾಡುತ್ತೆ ಅದ್ರ ಮೇಲೆ ಬ್ಲ್ಯಾಕ್ ರೆಸ್ಪಾಂಡ್ ಮಾಡೋ ಥರ ಒಂದು ಪೊಸಿಷನ್ ಇದೆ. ಬಟ್ ಬ್ಲ್ಯಾಕ್ ಆಗಿ ಒಂದು ಇನಿಷಿಯೇಟಿವ್ ತಗೊಂಡು ಒಂದು ಪ್ಲಾನ್ ಮಾಡೋ ಪೊಸಿಷನ್ ಅಲ್ಲ ಇದು. ಓಕೆ, ನೈಟ್ H5 ಆಡ್ತಾರೆ. ಸೊ ಇಲ್ಲಿ F4 square ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ ಬ್ಲ್ಯಾಕ್ಗೆ. ಸೊ ನೈಟ್ F4 ಮೇಲೆ ಕೂತ್ಕೊಂಡ್ರೆ ಕಿಂಗ್ ಸ್ಟ್ರಕ್ಚರ್ನ ವೀಕ್ ಮಾಡ್ಬೋದು ಅಂತ. ಸೊ ವಿಷಯವರು ನೈಟ್ C4 ಆಡ್ತಾರೆ. ಸೊ ಇಲ್ಲಿ F4 ಕೂಡ ಬಂದ್ರೆ ಒಂದು ರೀತಿಯಿಂದ ಎಕ್ಸ್ಚೇಂಜ್ ಮಾಡ್ಬೋದು ಬಿಷಪ್ ಇಂದ. ಆಮೇಲೆ C4 ಮೇಲೆ ಕೂಡ ಎಕ್ಸ್ಚೇಂಜ್ ಮಾಡ್ಬೋದು ನೈಟ್ ಎಕ್ಸ್ಚೇಂಜ್. ಸೊ ಈ ಥರ ಪ್ಲಾನ್ ಮಾಡಿ ಆಡ್ತಾರೆ. ಬಟ್ ಇವರು ರಿಟ್ರೀಟ್ ಮಾಡ್ತಾರೆ, ಎಕ್ಸ್ಚೇಂಜ್ಗೆ ಹೋಗೋದಿಲ್ಲ ಪ್ರಗ್ ಅವರು. ಯಾಕಂದ್ರೆ ಆ ನೈಟ್ ಒಂಥರ ಯೂಸ್ಫುಲ್ ಅಂತ ಆ ಥರ ಮಾಡಿದ್ರು. ಬಟ್ ಇದು ಒಂಥರ ಒಳ್ಳೆ ಮೂವ್ ಅಲ್ಲ ಬ್ಲ್ಯಾಕಿಗೆ. ಸೊ ನೈಟ್ B6 ಬಂತು ನೋಡಿ, ಕಂಪ್ಲೀಟ್ಲಿ ಅಟ್ಯಾಕಿಂಗ್ ಮಾಡಲ್ ಹೋದ್ರು ವಿಶಿ ಆನಂದ್ ಅವರು. B6 ಮೇಲೆ ತುಂಬಾ ಚೆನ್ನಾಗಿ ಕುತ್ಕೊಂಡ್ಬಿಟ್ಟಿದೆ. ಸೊ E5 pawn ಇಂದ ಸಪೋರ್ಟ್ ಕೊಟ್ಟರು ಇವರು. ಇವಾಗ ವೈಟ್ ಸ್ಟ್ರಕ್ಚರ್ ಒಂಥರ ಸಾಲಿಡ್ ಆಗಿದೆ ಅಂತ ಹೇಳ್ಬೋದು. ವೈಟ್ ಒಂಥರ ಅಡ್ವಾಂಟೇಜ್ ಅಲ್ಲಿ ಇದೆ. ಸೊ ರುಗ್ಗು ಡಬಲ್ ಮಾಡೋ ಪ್ಲಾನ್ ಇದೆ. ರುಕ್ B2 ತಗೊಂಡೋದ್ರು. ಸೊ ಬ್ಲ್ಯಾಕ್ ಕೂಡ ರುಕ್ ಡಬಲ್ ಮಾಡ್ತೀವಿ F5 ಅಲ್ಲಿ. ಸೊ F5 ಅಲ್ಲಿ attack ಮಾಡ್ತಾ ಇದ್ದಾರೆ, ಯಾಕಂದ್ರೆ F2 PAN weak ಕಾಣ್ತಾ ಇದೆ ವೈಟ್ಗೆ. ಸೊ ಅದನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಪ್ರಗ್ ಅವರು. ಸೊ ಇಬ್ರು ಬೇರೆ ಬೇರೆ ತರ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೊ ಯಾರ ಪ್ಲಾನ್ ವರ್ಕೌಟ್ ಆಗುತ್ತೆ ಅಂತ ನೋಡ್ಬೇಕು. ಸೊ ಬಿಷಪ್ E3 ತಗೊಂಡು ಹೋಗ್ತಾರೆ, ಬಿಷಪ್ D8 ತಗೊಂಡು ಹೋದ್ರು. ನೈಟ್ H2 ಅಂದ್ರೆ ಇದನ್ನ G4 ಮೇಲೆ ರಿಟ್ರೀಟ್ ಮಾಡೋ ಐಡಿಯಾ ಇದೆ. ಸೊ ಅದಕ್ಕೆ ನೈಟ್ H2 ತಗೊಂಡು ಹೋದ್ರು. ಸೊ E3 ಇಂದ ಬಿಷಪ್ ಇಂದ ಸಪೋರ್ಟ್ ಕೊಟ್ಟರು F2 ಪಾನ್ಗೆ ಕೊಟ್ಟು ಇವಾಗ ನೈಟ್ನ H2 ತಗೊಂಡೋದ್ರು. ಸೊ ಇವಾಗ ಪ್ರಗ್ ಅವ್ರು ಏನ್ ಮಾಡ್ತಾರೆ ಅಂತ ನೋಡ್ಬೇಕು. ಎನಿವೇ F2ಗೆ ರುಕ್ ಮತ್ತು ಕ್ವೀನ್ ಸಪೋರ್ಟ್ ಇದೆ. ಪ್ರಗ್ ಅವರು B file use ತಗೊಳ್ತಾರಾ ಅಥವಾ F5 ಮೇಲೆ attack ಮಾಡ್ತಾರಾ ಅಂತ ಕಾದು ನೋಡ್ಬೇಕು ಈ ಗೇಮಲ್ಲಿ. ಸೊ ತುಂಬಾ ಥಿಂಕ್ ಮಾಡ್ತಾ ಇದ್ದಾರೆ. ಸೊ ರುಕ್ G6 ಆಡ್ತಾರೆ. ಸೊ ಇಲ್ಲಿ G2 PAN ಮೇಲೆ ಏನಾದರೂ ಮಾಡ್ಬೋದಾ ಅಂತ ಒಂದು ಪ್ಲಾನ್ ಇದು. ಅದೇ ತರ ಕ್ವೀನ್ನ F5ಗೆ ರಿಟ್ರೀಟ್ ಮಾಡೋ ಪ್ಲಾನ್ ಕೂಡ ಇದೆ. ಸೊ ನೀವು ಟೈಮ್ ನೋಡ್ತಾ ಇದ್ರೆ ವಿಶ್ವನಾಥನ್ ಆನಂದ್ ಅವರಿಗೆ ತುಂಬಾ ಟೈಮ್ ಇದೆ, ಇನ್ನು 3 ನಿಮಿಷಕ್ಕಿಂತಲೂ ಮೇಲೆ ಟೈಮ್ ಇದೆ. ಸೊ ಪ್ರಗ್ ಅವರಿಗೆ ಸ್ವಲ್ಪ ಟೈಮಲ್ಲಿ ಸ್ವಲ್ಪ ಫಾಸ್ಟಾಗಿ ಆಡಬೇಕಾಗುತ್ತೆ ಅವರು. ಇನ್ನು 1.5 ನಿಮಿಷ ಇದೆ ಅವ್ರ ಹತ್ರ. ಸೊ ಆಲ್ಮೋಸ್ಟ್ ಡಬಲ್ ಇದೆ ವಿಷಯ ಆನಂದ್ ಅವ್ರ ಹತ್ರ. ಸೊ ಕಿಂಗ್ H1ಗೆ ತಗೊಂಡು ಹೋದ್ರು ಸೇಫರ್ ಸೈಡ್ ಅಂತ, ಯಾಕಂದ್ರೆ G2 ಮೇಲೆ attack ಬರೋ ಚಾನ್ಸ್ ಇದೆ. ಸೊ ಏನಾದರೂ ಡಿಸ್ಕವರಿ ಅದು ಬರಬಾರ್ದು ಅಂತ ಕಿಂಗ್ H1 ತಗೊಂಡು ಹೋಗ್ತಾರೆ. ಸೊ ಒಂಥರ ಇದನ್ನ ವೇಟಿಂಗ್ ಮೂವ್ ಅಂತ ಕೂಡ ಹೇಳ್ಬೋದು. ನೋಡ್ತಾರೆ ಬ್ಲ್ಯಾಕ್ ಏನ್ ಮಾಡುತ್ತೆ ಅಂತ, ಬ್ಲ್ಯಾಕ್ ಪ್ಲಾನ್ ಏನಿದೆ ಅಂತ ಅವ್ರಿಗೆ ಅರ್ಥ ಆಗಲಿಲ್ಲ ಇಲ್ಲಿ. ಸೊ ರುಕ್ G6 ಆಡಿದ್ಮೇಲೆ ಪ್ರಗ್ ಅವ್ರದ್ದು ಪ್ಲಾನ್ ಏನು ಅಂತ ಒಂಥರ ಕ್ಯೂರಿಯಸ್ ವಿಷಯ ಅವರಿಗೆ. ಸೊ ಅದರಿಂದ ಕಿಂಗ್ H1 add ನೋಡ್ತಾರೆ, ಏನ್ ಮಾಡ್ತಾರೆ ನೋಡೋಣ ಬ್ಲ್ಯಾಕ್ ಅಂತ. ಸೊ ಪ್ರಗ್ ಅವರು ಸ್ವಲ್ಪ ಬೇಗ ಆಡ್ಬೇಕಾಗುತ್ತೆ, ಯಾಕಂದ್ರೆ ಸಮಯದಲ್ಲಿ ಸ್ವಲ್ಪ 1 ನಿಮಿಷಕ್ಕಿಂತಲೂ ಕಡಿಮೆ ಇದೆ. ಸೊ ಆಲ್ಮೋಸ್ಟ್ 45 ಸೆಕೆಂಡ್ ಇದೆ ಅವರಿಗೆ, ಪ್ರಗ್ ಅವರಿಗೆ. ಸ್ವಲ್ಪ ಸ್ಪೀಡಾಗಿ ಕ್ಯಾಲ್ಕುಲೇಷನ್ ಮಾಡಬೇಕಾಗುತ್ತೆ ಅವರು. ಸೊ ಆಲ್ಮೋಸ್ಟ್ ಒಂದು ಈ ಸಮಯದಲ್ಲಿ ಒಂದು 8-10 ವೇರಿಯೇಷನ್ ಕ್ಯಾಲ್ಕುಲೇಟ್ ಮಾಡಿರ್ತಾರೆ ಅವರು. ಸೊ ಯಾವ್ದು ವರ್ಕೌಟ್ ಆಗುತ್ತೆ ಅಂತ ಒಂದು ಫೈನಲ್ ಡಿಸಿಷನ್ ತಗೋಬೇಕಾಗುತ್ತೆ. ಕ್ವೀನ್ F7 ಆಡಿದ್ರು. ಸೊ ಕ್ವೀನ್ F7, F2 ಮೇಲೆ ಪ್ರೆಷರ್ ಹಾಕ್ತಾ ಇದ್ದಾರೆ, F2 PAN ಮೇಲೆ. ಎನಿವೇ ಸದ್ಯಕ್ಕೆ F2 defend ಆಗಿದೆ.
ಅವಶ್ಯಕತೆ ಏನಿಲ್ಲ. ಸೊ ಇದನ್ನ ಕ್ವೀನ್ A4 ಅಂದ್ರೆ ನೈಟ್ ಮೇಲೆ attack ಮಾಡ್ತಾ ಇದ್ದಾರೆ. ನೈಟ್ಗೆ ಯಾವುದೋ ಡಿಫೆನ್ಸ್ ಇಲ್ಲ ಇವಾಗ. ಸೊ ನೈಟ್ನ E7 ತಗೊಂಡು ಹೋಗ್ತಾರೆ. ಬಟ್ ಇದು ಒಂಥರ ಇನ್ಅಕ್ಯುರೇಟ್ ಮೂವ್ ಅಂತ ಹೇಳ್ಬೋದು, ಯಾಕಂದ್ರೆ ನೈಟ್ D7 ಮೇಲೆ ಬಂದು attack ಮಾಡ್ತಾ ಇದೆ. ಸೊ ವಿಷಯವರು ಅದೇ ಥಿಂಕ್ ಮಾಡಿದ್ರು, ಯಾಕೆ ಪ್ರಗ್ ಅವರು ಈ ಥರ ಆಡಿದ್ರು ಅಂತ. ನೈಟ್ D7 ಮಾಡ್ಲಾ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದಾರೆ, ಯಾಕಂದ್ರೆ ನೈಟ್ D7 ಒಂಥರ ಒಳ್ಳೆ ಮೂವ್, ವೈಟ್ಗೆ ತುಂಬಾ ಅಡ್ವಾಂಟೇಜ್ ಕೊಡುತ್ತೆ. ಮಾಡ್ಬಿಡ್ತಾರೆ ನೈಟ್ D7. So ಇಲ್ಲಿ ರೂಕ್ ಮೇಲೆ attack ಬಂತು. ಇದು ಒಂಥರ ಪ್ರಗ್ಗಿಗೆ ಶಾಕ್ ಥರ ಆಯಿತು, ಯಾಕಂದ್ರೆ ರುಕ್ B7 ಕೂಡ ಬರ್ತಾ ಇದೆ ನೈಟ್ ಮೇಲೆ attack. ಸೊ ರುಕ್ G8 ಆಡ್ತಾರೆ ನೋಡಿ. ರುಕ್ B7 ಮಾಡಿದ್ರೆ ಸೊ ನೈಟ್ B5 ಆಡಿ ಅದನ್ನ ಸೇಫ್ ಮಾಡ್ಕೋತಾರೆ. ಸೊ ನೈಟ್ C5 ಆಡ್ಬೋದು, ಡಿಸ್ಕವರಿ ಬರುತ್ತೆ ಕ್ವೀನ್ಗೆ. ಬಟ್ ಮೊದಲು ಇವರು ನೈಟ್ನ ಓಡಿಸೋಣ ಅಂತ ಸೊ C4 ಆಡ್ತಾರೆ. ನೈಟ್ D4 ಅಲ್ಲಿ ಬಂತು ಇವಾಗ. ಸೊ ಇವಾಗ ಬೇಕಿದ್ರೆ ನೈಟ್ C5 ಆಡ್ಬೋದು ವೈಟ್. ಸೊ ಡಿಸ್ಕವರಿ ಬರುತ್ತೆ. ಬಟ್ ವಿಷಯ ಅವ್ರು ಆಡ್ತಾರ ಏನು ಮಾಡ್ತಾರೆ ನೋಡಬೇಕು. ಸೊ ಓಕೆ, ಸೊ ಇಲ್ಲಿ ಬೇರೆ ವೇರಿಯೇಷನ್ಗೆ ತಗೊಂಡೋದ್ರು ವಿಷಯ ಅವರು. ರಿಸ್ಕಿ ಕ್ಯಾಲ್ಕುಲೇಷನ್ ಅನ್ನಿಸ್ತು ಅನ್ಸುತ್ತೆ ಅದು, ನೈಟ್ C5. So ಇವಾಗ ರೂಕ್ ಕ್ವೀನ್ ನೈಟ್ ಬಿಷಪ್ ಇದೆ ಬ್ಲ್ಯಾಕ್ ಹತ್ರ. ಸೊ ವೈಟ್ ಹತ್ರ ಕೂಡ ಸೇಮ್ ಇದೆ. ಸೊ ಒಂದೇ ಒಂದು ಅಡ್ವಾಂಟೇಜ್ ಏನು ಅಂದರೆ ಬ್ಲ್ಯಾಕ್ ಒಂದು ಪಾನ್ ಅಪ್ ಇದೆ ಸದ್ಯಕ್ಕೆ. ಓಕೆ, ಸೊ ಕ್ವೀನ್ B2 ತಗೊಂಡೋದ್ರು, ಅಟ್ಯಾಕಿಂಗ್ ಮಾಡೋದು ತಗೊಂಡೋದ್ರು ಪ್ರಗ್ ಅವರು. ಸೊ ಕ್ವೀನ್ ಎಕ್ಸ್ಚೇಂಜ್ ಮಾಡ್ತಾರ ಅಂತ ಚೆಕ್ ಮಾಡಿದ್ರು, ಪ್ರಗ್ ಅವ್ರು ಕ್ವೀನ್ ಎಕ್ಸ್ಚೇಂಜ್ ಮಾಡಿದ್ರು. ವಿಷಯ ಅವರು ಕೂಡ ಹ್ಯಾಪಿಲಿ ಎಕ್ಸ್ಚೇಂಜ್ ಮಾಡಿದ್ರು. ಸೊ A5 ಮೇಲೆ ಎರಡು attack ಬರ್ತಾ ಇದೆ, ಅದನ್ನು ಡಿಫೆಂಡ್ ಮಾಡ್ತಾರೆ ಬಿಷಪ್ D2 ಇಂದ. ಸೊ ಬಿಷಪ್ C7 ಆಡ್ತಾರೆ. ಸೊ ರೂಕ್ನ B5 ತೊಗೊಂಡ್ಬರಕ್ಕೆ ನೋಡ್ತಾ ಇದ್ದಾರೆ. ಬಟ್ ವಿಷಯ ಅವ್ರು ಏನು ಮಾಡ್ತಾರೆ ನೋಡ್ಬೇಕು ಇಲ್ಲಿ. ಸೊ ನೈಟ್ H2 ಮೇಲೆ ಸ್ವಲ್ಪ ಪ್ಯಾಸಿವ್ ಆಗಿದೆ. ಸೊ ಬಟ್ ಎನಿವೆ ಅದನ್ನ ತೊಗೊಂಡು ಬರ್ಬೋದು. So knight G4 E3 ಮತ್ತು D5ಗೆ ತೊಗೊಂಡೋದ್ರೆ ತುಂಬ ಶಾರ್ಪ್ ನೈಟ್ ಆಗುತ್ತೆ ಇದು. ಬಟ್ ಅದಕ್ಕೆ ಸ್ವಲ್ಪ ಸಮಯ ಬೇಕು. ಸೊ ಪ್ರಗ್ ಅವರು ಅಷ್ಟು ಸಮಯ ಕೊಡಲ್ಲ ಅನ್ಸುತ್ತೆ. ಸೊ ರುಕ್ B1 ಆಡಿದ್ರು. ಸೊ A5 ಮೇಲಿರೋ ನೈಟ್ ತೊಗೊಂಡ್ರೆ ತಗೊಳ್ಳಿ ಅಂತ ರುಕ್ B1 ಆಡಿದ್ರು. ಸೊ ಇವ್ರು ರುಕ್ B8 ಆಡಿದ್ರು. ಸೊ ಎಕ್ಸ್ಚೇಂಜ್ ಮಾಡ್ತೀರಾ ಅಂತ ಒಂಥರ ಕ್ವಶನ್ ಮಾರ್ಕ್ ಹಾಕ್ತಾ ಇದ್ದಾರೆ ವಿಷಯ. ರುಕ್ B8 ಅಲ್ಲಿರೋ ರುಕ್ನ ಎಕ್ಸ್ಚೇಂಜ್ ಮಾಡ್ತೀರಾ ಅಂತ. ಸೊ ಹ್ಯಾಪಿಲಿ ಎಕ್ಸ್ಚೇಂಜ್ ಮಾಡಿದ್ರು. ಇವ್ರು ನೈಟಿಂದ ತಗೊಳ್ಳ ಬಿಷಪ್ ಇಂದ ತಗೊಳ್ಳ, ನೈಟಿಂದ ತಗೊಂಡ್ರು. ಸೊ ಇವಾಗ ಕಿಂಗ್ನ ತಗೊಂಡ್ ಬರ್ತಾ ಇದ್ದಾರೆ ಇವರು. ಸೊ A5 PAN ತಗೊಂಡ್ರು ಹ್ಯಾಪಿಲಿ. ಸೊ ತಗೊಳ್ಳಿ ಪರವಾಗಿಲ್ಲ ಅಂತ ಇವ್ರು ಬಿಷಪ್ ಎಕ್ಸ್ಚೇಂಜ್ ಹೋದ್ರು. ಸೊ ಕಿಂಗ್ ಹತ್ರ ಬರ್ತಿದ್ದಂಗೆ ಆ A5 ಅಲ್ಲಿರೋ ಪಾನ್ನ ಆರಾಮಾಗಿ ತಗೊಳ್ಬೋದು ಅಂತ ವೈಟ್ ಪ್ಲಾನ್ ಇದೆ. ಸೊ ಯಾಕಂದ್ರೆ ಬ್ಲ್ಯಾಕ್ ಕಿಂಗ್ ತುಂಬಾ ದೂರ ಇದೆ. ಸೊ ಅದಕ್ಕೆ ಬರಕ್ಕೆ ಟೈಮ್ ಬೇಕಿನ್ನು. ಸೊ ಇಲ್ಲಿ ಚೆಕ್ ಬಂತು. ಇಲ್ಲಿ ಸ್ವಲ್ಪ ಬ್ಲಂಡರ್ ಮಾಡಿದ್ರೆ ಅನ್ಸುತ್ತೆ ಪ್ರಗ್ ಅವರು. ಚೆಕ್ ಕೊಡಬಾರ್ದಾಗಿತ್ತು. ಸೊ H4 ಇಂದ F5ಗೆ ರಿಟ್ರೀಟ್ ಆಯ್ತು ನೈಟು. ಸೊ ಇಲ್ಲಿ ಸ್ವಲ್ಪ ಕಷ್ಟ ಇದೆ. ಸೊ ನೈಟ್ ಎಕ್ಸ್ಚೇಂಜಿಗೆ ಹೋದ್ರು. ಸೊ ಕಿಂಗ್ ಹತ್ರ ಹತ್ರ ಬರ್ತಾ ಇದೆ ಎರಡು ಕಿಂಗ್ಗಳು. ಬಟ್ ಯಾರು ಕಿಂಗ್ ಮೊದಲು ಬರುತ್ತೆ ಸೊ ಅವ್ರದ್ದು ಅಡ್ವಾಂಟೇಜ್ ಆಗುತ್ತೆ ಇಲ್ಲಿ. ಸೊ ತುಂಬಾ ಒಂಥರ ಇಂಟ್ರೆಸ್ಟಿಂಗ್ game ಅಂತ ಹೇಳ್ಬೋದು ಇದನ್ನ. ಸೊ ಇದರಲ್ಲಿ ಟೆಂಪೋ ಮ್ಯಾಟರ್ ಆಗುತ್ತೆ. ಸೊ ಯಾರು ಯಾರಿಗೆ ಟೆಂಪೋ ಕೊಡ್ತಾರೆ ಅದ್ರ ಮೇಲೆ ಮ್ಯಾಟರ್ ಆಗುತ್ತೆ. ಸೊ ಒಂದು ಪ್ರಾಬ್ಲಮ್ ಏನಂದ್ರೆ ಇದು ಆಕ್ಚುಲಿ ಡ್ರಾಯಿಶ್ ಪೊಸಿಷನ್ ಇದು, ಬಟ್ ಸಮಯ ತುಂಬಾ ಕಡಿಮೆ ಇದೆ ಪ್ರಗ್ ಅವರಿಗೆ. ಸೊ ಅದರಿಂದ ಏನಾದರೂ ಬ್ಲಂಡರ್ ಮಾಡೋ ಚಾನ್ಸಸ್ ಇದೆ. ಸೊ ಇಲ್ಲಿ ವಿಶಿ ಅವರು ಆಡಿದ್ರು. ಓಕೆ, ಸೊ ಪುಷ್ ಮಾಡಿದ್ರು, F pawn G pawn push ಮಾಡಿದ್ರು. ಸೊ ಇಲ್ಲಿ ಹೇಗೆ ಮಾಡ್ತಾರೆ ನೋಡ್ಬೇಕು ಇಲ್ಲಿ. So king C7 A pawn ಕೊಟ್ಟರು. ವಿಶಿ ಅವರು ಎ ಪಾನ್ ತಗೊಂಡ್ಬಿಡ್ತಾರೆ ಆರಾಮಾಗಿ. ಸೊ ಇವಾಗ ಈ ಕಡೆ ಯಾರು ಫಸ್ಟ್ ಬರ್ತಾರೆ ನೋಡಬೇಕು. ಬಟ್ ಇಲ್ಲಿ ಇವರು ಅಪೋಸಿಷನ್ ಸಿಗ್ಲಿಲ್ಲ ಬ್ಲ್ಯಾಕಿಗೆ. ಸೊ ರಿಸೈನ್ ಮಾಡಿದ್ರೆ, ಯಾಕಂದ್ರೆ ಟಿ ಪಾನ್ ಕೂಡ ಹೋಗ್ತಾ ಇದೆ. ಸೊ ಒಂದು ಒಳ್ಳೆ ಆಟ ಅಂತ ಹೇಳ್ಬೋದು ವಿಶಿ ಅವರಿಂದ. ಸೊ ಇವಾಗ ವಿಶ್ಲೇಷಣೆ ಮಾಡ್ತಾರೆ ಅನ್ಸುತ್ತೆ ಎಲ್ಲಿ ತಪ್ಪು ಮಾಡಿದೆ ಅಂತ. ಸೊ ವಿಶಿ ಅವ್ರು ಹೇಳ್ತಾರೆ ನೋಡಿ, ಇಲ್ಲಿ ಎ ಫೈಲು ಬಿ ಫೈಲಲ್ಲಿ ನೀವು ಸ್ವಲ್ಪ ಇದು ಮಾಡಿದ್ರಿ. ಸೊ ನೈಟ್ ನಂದು ದೂರ ಇತ್ತು, ಇಲ್ಲಿ ಬರೋಕ್ಕೆ ಟೈಮ್ ಆಗುತ್ತೆ ಅಂತ ನಾನು ಎ ಪಾನ್ ಕೊಟ್ಟೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಒಂದು ಒಳ್ಳೆಯ ಚರ್ಚೆ ಇವರಿಬ್ಬರ ಮಧ್ಯೆ.